TEJ PRABHU NEWSಗೆ ಸ್ವಾಗತ. ಸಂಕೇಶ್ವರದ SDVS ಸಂಘದ ಕನ್ನಡ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಸಂಕೇಶ್ವರದ ವಿದ್ಯಾರ್ಥಿನಿ ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಇವಳು ಅಬಾಕಸ್ ಸ್ಪರ್ಧೆಯಲ್ಲಿ ಅತಿ ಉನ್ನತ ಸಾಧನೆ ಮಾಡಿದ್ದಾಳೆ. ಈ ಒಂದು ಸಾಧನೆ ಸಂಸ್ಥೆಗೆ ಮತ್ತು ತಾನು ಕಲಿತಿರುವ ಶಾಲೆಗೆ ಕೀರ್ತಿ ತಂದಿದ್ದಾಳೆ. ಬೆಳಗಾವಿ ನ್ಯಾಷನಲ್ ಅಬಾಕಸ್ ಸ್ಪರ್ಧೆಯಲ್ಲಿ champion of champion prize, Belagavi Ichalkaranji inter ಸ್ಪರ್ಧೆಯಲ್ಲಿ abacus champion second rank prize, Goa national abacus ಕಾಂಪಿಟಿಷನ್ದಲ್ಲಿ champion ಆಗಿ ಇವಳು ಬಹುಮಾನವನ್ನು ಪಡೆದುಕೊಂಡಿದ್ದಾಳೆ. ಈ ಒಂದು ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರೆ ಇವಳು ಅಂತಾರಾಷ್ಟ್ರೀಯ ಅಬ್ಯಾಕಸ್ ಚಾಂಪಿಯನ್ ಪರೀಕ್ಷೆಯ ಸಲುವಾಗಿ ದಿನಾಂಕ 30 ಅಕ್ಟೋಬರ್ 2025ರಂದು ನಡೆಯುವ ಪರೀಕ್ಷೆಯಲ್ಲಿ ಭಾಗವಹಿಸಲು ಇವಳು ದಿನಾಂಕ 28 ಅಕ್ಟೋಬರ್ 2025ರಂದು ದುಬೈಗೆ ತೆರಳಿದ್ದಾರೆ. ವಿದೇಶದಲ್ಲಿ ನಡೆಯುವ ಈ ಪರೀಕ್ಷೆಗೆ ಅವಳಿಗೆ ಶುಭವಾಗಲಿ, ದುಬೈನಲ್ಲಿ ಯಶಸ್ವಿಯಾಗಿ ಬರಲಿ ಮತ್ತು SDVS ಸಂಘದ ಹೆಸರನ್ನು ಹೆಚ್ಚಿನ ಉನ್ನತ ಸ್ಥಾನಕ್ಕೆ ತರಲಿ ಎಂದು ಶುಭ ಹಾರೈಸುತ್ತೇವೆ. TEJ PRABHU NEWS, Sankeshwar.
ನಮ್ಮ ಕನ್ನಡ ಮಾಧ್ಯಮ ಪ್ರೌಢಶಾಲೆ ಸಂಕೇಶ್ವರದ 10ನೇ ವರ್ಗದ ವಿದ್ಯಾರ್ಥಿನಿ ಕುಮಾರಿ ಲಕ್ಷ್ಮೀ ಸಿದ್ದೇಶ್ವರ್ ಸುಲ್ತಾನ್ಪುರ್ ಇವಳು ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಮೂರು ಸ್ಪರ್ಧೆಗಳಲ್ಲಿ, ಇಚಲಕರಂಜಿಯಲ್ಲಿ ನಡೆದಂತಹ ಅಂತಾರಾಜ್ಯ ಸ್ಪರ್ಧೆಯಲ್ಲಿ ಎರಡನೇ ಬಹುಮಾನವನ್ನು, ಗೋವಾದಲ್ಲಿ ನಡೆದಂಥ ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು, ಹಾಗೆಯೇ ಬೆಳಗಾವಿಯಲ್ಲಿ ಚಾಂಪಿಯನ್ ಆಫ್ ಚಾಂಪಿಯನ್ ಅನ್ನುವಂತಹ ಪ್ರಶಸ್ತಿಯನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ಮೊದಲಿನಿಂದಲೂ, ಅಂದರೆ ಪೂರ್ವ ಪ್ರಾಥಮಿಕ ವರ್ಗದಿಂದಲೂ ಅವಳು 10ನೇ ವರ್ಗದವರೆಗೆ ನಮ್ಮ ಶ್ರೀ ದುರ್ಗುಂಟೇಶ್ವರ ವಿದ್ಯಾಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪ್ರೌಢಶಾಲೆಯಲ್ಲಿ, ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳಲ್ಲಿ ಅಭ್ಯಾಸ ಮಾಡ್ತಾ ಇದ್ದಾಳೆ. ಬಾಲ್ಯದಿಂದಲೂ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾಗಿರೋದ್ರ ಜೊತೆಗೆ ಒಬ್ಬ ಆದರ್ಶ ವಿದ್ಯಾರ್ಥಿನಿಯಾಗಿಯೂ ಅವಳು ಶಾಲೆಯಲ್ಲಿ ಎಲ್ಲ ವಿದ್ಯಾರ್ಥಿಗಳ, ಶಿಕ್ಷಕರ ಹಾಗೂ ಇನ್ನಿತರ ಹಿರಿಯರ ಮನ್ನಣೆಯನ್ನು ಗಳಿಸಿಕೊಂಡಿದ್ದಾಳೆ, ಪ್ರೀತಿಗೆ ಪಾತ್ರರಾಗಿದ್ದಾಳೆ. ಈ ಅವಳ ಸಾಧನೆಯಲ್ಲಿ ಅವಳ ತಂದೆ ಹಾಗೂ ಅವರ ತಾಯಿಯವರ ಪರಿಶ್ರಮ ಇದೆ. ಹಾಗೆಯೇ ಆ ಶಾಲೆಯ ಮುಖ್ಯಾಧ್ಯಾಪಕಿ ಆಗಿರುವ, ಮೊದಲು ಕನ್ನಡ ಮಾಧ್ಯಮದ ಪ್ರಾಥಮಿಕ ಶಾಲೆ ಮುಖ್ಯಾಧ್ಯಾಪಕರು ಕೂಡ ಅವಳನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಶ್ರೀಮಾನ್ ಬಾಡ್ಕರ್ ಅಂತ ಆ ಮುಖ್ಯಾಧ್ಯಾಪಕರು, ದಯಾನಂದ್ ಬಾಡ್ಕರ್, ಹಾಗೆಯೇ ಪ್ರೌಢಶಾಲೆಯ ಮುಖ್ಯಾಧ್ಯಾಪಕರಾದಂಥ ಶ್ರೀಮತಿ ಕಾಶವ್ವ ಕೋಳಿಯವರು ಕೂಡ ಅವರ ಸಾಧನೆಯಲ್ಲಿ, ಅವರ ಎಲ್ಲ ಶಿಕ್ಷಕ ಬಳಗ ಅವಳ ಸಾಧನೆಯಲ್ಲಿ ಪಾಲ್ಗೊಂಡಿದ್ದಾರೆ. ಅವಳಿಗೆ ಈಗ ಅವಳು ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳಲಿಕ್ಕೆ ದುಬೈಯಲ್ಲಿ ನಡೀತಾ ಇದೆ ಆ ಸ್ಪರ್ಧೆ, ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಪ್ರಯಾಣ ಬೆಳೆಸ್ತಾ ಇದ್ದಾಳೆ. ಈಗಾಗಲೇ ನಮ್ಮ ಸಂಘದ ಸನ್ಮಾನ್ಯ ಅಧ್ಯಕ್ಷರಾದಂಥ ಮಾಜಿ ಸಚಿವರು ಆಗಿರುವಂಥ ಎ.ಬಿ. ಪಾಟೀಲರು ಅವಳನ್ನು ನಮ್ಮ ಸಂಸ್ಥೆಯ ಪರವಾಗಿ ಸತ್ಕರಿಸಿದ್ದಾರೆ. ಅವಳ ಪ್ರಯಾಣ ಸುಖಕರವಾಗಲಿ, ಅವಳು ನಮ್ಮ ನಾಡಿಗೆ ಹೆಸರು ತರಲಿ ಅಂತ ನಾನು ಸಂಸ್ಥೆಯ ಪರವಾಗಿ ಹಾರೈಸ್ತಾ ಇದ್ದೇನೆ.
ಸಿದ್ದೇಶ್ವರ್ ಸುಲ್ತಾನ್ಪುರೆ. ನಾನು ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ಓದ್ತಾ ಇದ್ದೀನಿ. ನಾನು ನರ್ಸರಿಯಿಂದನೂ ಅಲ್ಲೇ ಇದ್ದೀನಿ. ಎಲ್ಲ ಟೀಚರ್ಸು ನಂಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಈಗ ಭೀ ನಂಗೆ ಭಾಳ ಸಪೋರ್ಟ್ ಮಾಡತ್ತಾರು. ನಾ ಅಬ್ಯಾಕಸ್ ಅಂದ್ರೆ ಏನು ಗೊತ್ತಿರಕ್ಕಿಲ್ಲ ನನಗೆ. ಅದನ್ನು ಕುಮಾರ್ ಸರ್ ಅಂತೇಳಿ ಹೋದಾಗಿಂತ, ಸೋರ್ಸ್ಫುಲ್ ಕ್ಲಾಸಸ್ ಹೋದಾಗಿಂತ ನಂಗೆ ಸರ್ ಎಲ್ಲ ಹೇಳ್ಕೊಟ್ರು. ಅವ್ರು ಮೊದಲಿಂದನೂ ಭಾಳ ಸಪೋರ್ಟ್ ಮಾಡತ್ತಾರು. ಮತ್ತು ಮನ್ಯಾಗ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಎಲ್ಲೇ ಕಾಂಪಿಟೇಷನ್ಗೆ ಹೋಗ್ತೇನಂದ್ರೆ ಭೀ ಹೋಗತ್ತೆ ಹೇಳ್ತಾರೆ. ನಾ ಬೆಳಗಾವಿ through champion of champions prize ಗೆಲ್ಲಕ್ಕೆ ಮತ್ತು ಇಚಲ್ಕರಂಜಿತ್ರೊಳಗೆ ಸೆಕೆಂಡ್ ಪ್ರೈಸ್ ಗೆದ್ದಿದ್ದೇನೆ ಮತ್ತು ಗೋವಾತ್ರೊಳಗೆ ಚಾಂಪಿಯನ್ ಪ್ರೈಸ್ ಗೆದ್ದಿದ್ದೇನೆ. ಇದಕ್ಕೆಲ್ಲ ಕಾರಣ ನಮ್ಮ ಶಾಲೆಯ ಶಿಕ್ಷಕರು ಮತ್ತು ಸೋರ್ಸ್ಫುಲ್ ಕ್ಲಾಸಸ್ನ CEO ಆದಂಥ ಕುಮಾರ್ ಹಟ್ಟಿ ಸರ್ ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಆದಂಥ ಕಾವೇರಿ ಮೇಡಮ್ ಮತ್ತು ನಮ್ಮ ಮನೆಯವರೆಲ್ಲರೂ ನಂಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಎಲ್ಲರಿಗೂ thanks.
ಈಗ ಎಲ್ಲಿ ಹೊಂಟಿದ್ರಿ?
ಈಗ ನಾನು ದುಬೈ ಇಂಟರ್ನ್ಯಾಷನಲ್ ಅಬ್ಯಾಕಸ್ ಕಾಂಪಿಟೇಷನ್ಗೆ ಹೊಂಟಿದ್ದೇನೆ. ಅಕ್ಟೋಬರ್ 30ಕ್ಕೆ ಅದು ಎಕ್ಸಾಮ್ ಐತಿ.
ಕನ್ನಡ ಮಾಧ್ಯಮ ಪ್ರೌಢಶಾಲೆ ಅಂತ ದುರದುಂಡೇಶ್ವರ
ಶ್ರೀ ದುರ್ಗಾ ಸಂವರ್ಧಕ ಸಂಘದ ಕನ್ನಡ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯಲ್ಲಿ ನಾ ಕಲಿಯತ್ತೀನಿ.